ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಎಕ್ಸಾಮ್ IAS ಪ್ಲಾಟ್ಫಾರ್ಮ್ಗೆ ಸ್ವಾಗತಿಸುತ್ತಾ ನಾವು ಈ ಒಂದು ಸರಣಿಯಲ್ಲಿ ಆಕ್ಟ್ 25 UPSC PYQ ಎಂಬ ಸರಣಿಯ ಜೊತೆಗೆ ನಾವು ಚರ್ಚೆಗೆ ಬಂದಿದ್ದೇವೆ. ಇದರಲ್ಲಿ ಮುಂದುವರಿಸುತ್ತಾ ನಾವು 2025ರ UPSC ಪ್ರಿಲಿಮ್ಸ್ನ ಕ್ವಶನ್ನ ಚರ್ಚೆ ಮಾಡ್ತಾ ಇದ್ದೀವಿ. ಇವತ್ತಿನ ಪ್ರಮುಖ ಒಂದು ಕ್ವಶನ್ ಏನಾಗಿತ್ತಂದ್ರೆ ಎ ಸರಣಿಯ 12ನೇ ಕ್ವಶನ್ ಅಸಹಕಾರ ಚಳುವಳಿ ಬಗ್ಗೆ ಇತ್ತು, non cooperation movement programme. So consider the following subjects with regard to the non cooperation programme ಅಂತ ಹೇಳಿತ್ತು. ಒಂದನೇ ಸ್ಟೇಟ್ಮೆಂಟ್ ಏನು ಗೊತ್ತಾ? Boycott of law courts and foreign cloth. Second statement, observance of strict non violence, retention of titles and honours without using them in public. Fourth statement, establishment of panchayat for settling the dispute ಅಂತ ಹೇಳಿ. So friends, how many of the above were part of the non cooperation movement ಅಂತೇಳಿ. ಆ ಕ್ವಶನ್ ಏನಿತ್ತು ಗೊತ್ತಾ? ಈ ಮೇಲಿನ ನಾಲ್ಕು ಅಂಶಗಳಲ್ಲಿ ಯಾವ ಒಂದು ಅಂಶಗಳು ನಾನ್ ಕೋಆಪರೇಷನ್ ಮೂವ್ಮೆಂಟ್ನ ಭಾಗವಾಗಿದ್ದವು ಅಂತೇಳಿ. ಸೊ ಆಪ್ಷನ್ ಏನಿದೆ? ಒಂದನೇ option one only, second option only two, third option only three, fourth all the four ಅಂತೇಳಿ. ಸೊ ಇದರ ಉತ್ತರ ಏನು ಗೊತ್ತಾ? ಸಿ ಆಗುತ್ತೆ. ಸಿ ಯಾಕಾಗತ್ತಂದ್ರೆ ಇಲ್ಲಿ ಆಪ್ಷನ್ 3 ಇದೆಯಲ್ಲ, ಇದು ರಾಂಗ್ ಆಗುತ್ತೆ. ಅಂದ್ರೆ retention of titles and honours without using them in public ಅಂದ್ರೆ ಅವ್ರಿಗೇನು ಟೈಟಲ್ಸ್ ಏನು ಕೊಟ್ಟಿದ್ರು, ಏನು ಗೌರವಗಳು ಕೊಟ್ಟಿದ್ರು, ಅದನ್ನು ಉಳಿಸ್ಕೋಬೇಕಂತೇಳಿ ಹೇಳಿದಿಲ್ಲ, ಅದನ್ನ ಸರೆಂಡರ್ ಮಾಡಿ ಅಂತ ಹೇಳಿ ಹೇಳಿದ್ರು. ಸೊ ಅದಕ್ಕಾಗಿ ಈ ಸ್ಟೇಟ್ಮೆಂಟ್ ರಾಂಗ್ ಇದೆ. ಮತ್ತೆ ರಿಮೈನಿಂಗ್ ನೋಡಿದಾಗ ಬಹಿಷ್ಕಾರ ಮಾಡಿ ಬ್ರಿಟಿಷರು ಸ್ಥಾಪಿಸಿದ ಲಾ ಕೋರ್ಟ್ಸ್ ಅನ್ನು ಬಹಿಷ್ಕಾರ ಮಾಡ್ಬೇಕಂತ ಹೇಳಿದ್ರು. ಅದ್ರ ಜೊತೆಗೆ ನಿಮ್ಗೆ ಗೊತ್ತಿರುವ ಹಾಗೆ ಫಾರಿನ್ ಕ್ಲೋತ್ಸ್ ಅಂದ್ರೆ ಫಾರಿನ್ ದೇಶದಿಂದ ರಫ್ತಾಗಿರುವಂತಹ ಬಟ್ಟೆಗಳನ್ನು ಕೂಡ ಏನ್ ಗೊತ್ತಾ ಬಹಿಷ್ಕಾರ ಮಾಡಬೇಕು. ಮತ್ತೆ ನಾನ್ ವೈಲೆನ್ಸ್, ಗಾಂಧೀಜಿ ಅವರು ಯಾವತ್ತಿಗೂ ಕೂಡ ಸತ್ಯ ಮತ್ತು ಅಹಿಂಸೆಯ ಮೂಲಕನೇ ಅವರು ಚಳವಳಿ ಮಾಡ್ಕೊಂಡ್ ಬಂದವರು. ಅದಕ್ಕಾಗಿ ಇದು ಕೂಡ ಕರೆಕ್ಟ್ ಆಗುತ್ತೆ. Next, establishment of panchayat for settling the dispute, ಇದು ಕೂಡ ಕರೆಕ್ಟ್ ಸ್ಟೇಟ್ಮೆಂಟ್. ಯಾಕಂದ್ರೆ ಗಾಂಧೀಜಿ ಅವರು ನಾನ್ ಕೋಆಪರೇಷನ್ ಲೀಡರ್ಶಿಪ್ ಯಾರು ಹೊಂದಿದ್ರು ಅಂದ್ರೆ ಗಾಂಧೀಜಿ ಹೊಂದಿದ್ರು. ಗಾಂಧೀಜಿ ಯಾವಾಗಲೂ ಏನ್ ಗೊತ್ತಾ ಪಂಚಾಯತ್ ರಾಜ್ ಬಗ್ಗೆ ಒಂದು ನಂಬಿಕೆ ಉಟ್ಕೊಳ್ಳೋರು. ಅದಕ್ಕಾಗಿ ಏನ್ ಗೊತ್ತಾ ಇದು ಮೂರನೇ ಆಪ್ಷನ್ ಅಷ್ಟೇ ರಾಂಗ್, ರಿಮೈನಿಂಗ್ ಎಲ್ಲವೂ ಕೂಡ ರೈಟ್ ಇದಾವೆ. ಸೊ ನೆಕ್ಸ್ಟ್ ಇದರ ಭಾಗವಾಗಿ ನಾವು ನಾನ್ ಕೋಆಪರೇಷನ್ ಮೂವ್ಮೆಂಟ್ ಬಗ್ಗೆ 360 ಡಿಗ್ರಿಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅಂದ್ರೆ ಡೀಟೇಲ್ ಆಗಿ ಇದರ ಬಗ್ಗೆ ನೆಕ್ಸ್ಟ್ ಎಕ್ಸಾಮ್ಸ್ಗೆ KPSC exam ಆಗಿರ್ಬೋದು, ಆಮೇಲೆ KEA exam ಆಗಿರ್ಬೋದು, ನೆಕ್ಸ್ಟ್ ಏನು ಗೊತ್ತಾ KSP ನಡೆಸುವಂತ ಎಕ್ಸಾಮ್ಸ್ಗಳಿಗೆ ಹೆಲ್ಪ್ ಆಗೋ ನಿಟ್ಟಿನಲ್ಲಿ ನಾವು ಡೀಟೇಲ್ ಆಗಿ ಚರ್ಚೆ ಮಾಡ್ಕೊಂತ ಹೋಗೋಣ. So friends, Congress at its special session in Calcutta in September 1920 approved the non cooperation movement. ಅಂದ್ರೆ ಕಾಂಗ್ರೆಸ್ ಅವರು ಸ್ಪೆಷಲ್ ಸೆಷನ್ ಕರೀತಾರೆ, ಎಲ್ಲಿ? ಕಲ್ಕತ್ತಾದಲ್ಲಿ. ಅದ್ರ ಮೂಲಕ ಏನ್ ಗೊತ್ತಾ ನಾನ್ ಕೋಆಪರೇಷನ್ ಮೂವ್ಮೆಂಟ್ಗೆ ಅಪ್ರೂವಲ್ ಕೊಡ್ತಾರೆ. ಅದನ್ನ ಮತ್ತೆ ಎಂಡೋರ್ಸ್ ಯಾವಾಗ ಮಾಡ್ತಾರೆ, ಅದನ್ನ ಜಾರಿಗೆ ಯಾವಾಗ ತರ್ತಾರೆ ಅಂದ್ರೆ ನಾರ್ಮಲ್ ಸೆಷನ್ ನಡೆಯುತ್ತೆ. ನಾಗ್ಪುರ್ ಸೆಷನ್ ಆಫ್ ಕಾಂಗ್ರೆಸ್ ಡಿಸೆಂಬರ್ ಅಲ್ಲಿ ನಡೆಯುತ್ತೆ. ಅಂದ್ರೆ ಸ್ಪೆಷಲ್ ಸೆಷನ್ 1920ಯಲ್ಲಿ ನಾನ್ ಕೋಆಪರೇಷನ್ ಅಂದ್ರೆ ಅಸಹಕಾರ ಚಳವಳಿ ಪ್ರಾರಂಭ ಆಗುತ್ತೆ. ಅಂದ್ರೆ ಸೆಪ್ಟೆಂಬರ್ ಅಲ್ಲಿ ಸ್ಪೆಷಲ್ ಸೆಷನ್ ಕರೀತಾರೆ, ಸೆಪ್ಟೆಂಬರಲ್ಲಿ ಸ್ಪೆಷಲ್ ಸೆಷನ್, ಆಮೇಲೆ ಡಿಸೆಂಬರಲ್ಲಿ ಪ್ರತಿ ವರ್ಷ ಏನಾಗುತ್ತೆ ಆ ಕಾಲದಲ್ಲಿ ಕಾಂಗ್ರೆಸ್ ಅವರು ಒಂದು ಆನ್ಯುವಲ್ ಸೆಷನ್ ನಡೀತಿದ್ರು. ಇದರಲ್ಲಿ ಏನ್ ಗೊತ್ತಾ, ಅದನ್ನೇನು ಗೊತ್ತಾ ಒತ್ತು ನೀಡಿ ಅದನ್ನ ಜಾರಿಗೆ ಮಾಡಿ ಅಂತ ಹೇಳ್ತಾರೆ. ಇದರ ಫೀಚರ್ಸ್ ಏನಾಗಿದ್ವು ಅಂತೇಳಿ ನಾವು ಚರ್ಚೆ ಮಾಡೋಣ. ಫೀಚರ್ಸ್ ಬಗ್ಗೆ ಚರ್ಚೆ ಮಾಡಿದ್ರೆ ಮೇಲಿನ ಕ್ವಶನ್ ಆರಾಮಾಗಿ ನಾವು ಆನ್ಸರ್ ಮಾಡಬಹುದಿತ್ತು. ಅಂದ್ರೆ ಸ್ವರಾಜ್ಯ ಬೇಕು ನಮಗೆ, ಇದರ ಮೂಲ ಉದ್ದೇಶ ಏನಿದೆ ಗೊತ್ತಾ, ಸ್ವರಾಜ್ಯ ಸ್ಥಾಪನೆ ಮಾಡಬೇಕು. ಅದಕ್ಕೋಸ್ಕರ INC ಏನ್ ಮಾಡೋದು ಗೊತ್ತಾ, ಗಾಂಧೀಜಿಯವರ ನೇತೃತ್ವದಲ್ಲಿ ಅಬ್ಜೆಕ್ಟಿವ್ ಅನ್ನು ಅಡಾಪ್ಟ್ ಮಾಡ್ಕೊಳ್ತು. ಏನು? ಅಟೈನಿಂಗ್ the Swaraj, ಅಂದ್ರೆ ಸ್ವರಾಜ್ಯವನ್ನು ಪಡೆಯುವ ಒಂದು ಗುರಿಯನ್ನು ಹೊಂದಿಕೊಂಡು ಗಾಂಧೀಜಿಯವರಿಗೆ ನೀವು ಈ ಅಸಹಕಾರ ಚಳುವಳಿಯನ್ನು ಮುಂದುವರಿಸಿ ಅಂತೇಳಿ ಅಪ್ರೂವಲ್ ಕೊಡ್ತಾರೆ. ಇದು ಇದರ ಮೂಲ ಉದ್ದೇಶವಾಗಿತ್ತು. ಆಮೇಲೆ ಯಾವ ತರ ಒಂದು ಚಳುವಳಿ ಆಗಿತ್ತು ಅಂದ್ರೆ ನಾನ್ ವೈಲೆಂಟ್ ಆಗಿತ್ತು. ಇದರಲ್ಲಿ ಏನ್ ಗೊತ್ತಾ, ಯಾವುದೇ ರೀತಿಯ ಅಹಿಂಸೆ, ಯಾವುದೇ ರೀತಿಯ ಹಿಂಸೆಯನ್ನು ಮಾಡಬಾರ್ದು, ಎಲ್ಲ ಒಂದು ಮಾರ್ಗಗಳಲ್ಲಿ ಅಹಿಂಸೆ ತತ್ವವನ್ನು ಫಾಲೋ ಮಾಡ್ಬೇಕಂತೇಳಿ ಗಾಂಧೀಜಿಯವರು ಇದನ್ನ ಹೇಳ್ತಾರೆ. ಆಮೇಲೆ ಅದಕ್ಕೋಸ್ಕರ ಆಪ್ಷನ್ 2 ಏನು ಗೊತ್ತಾ, ನಾನ್ ವೈಲೆನ್ಸ್ ಅನ್ನು ಅಬ್ಸರ್ವ್ ಮಾಡ್ತಾರೆ. ಮತ್ತೆ surrender of titles and honorary position, hence option 3 is not correct. ಅಂದ್ರೆ ಅಲ್ಲಿ ಏನ್ ಕೊಟ್ಟಿದ್ದಾರೆ, ರಿಟೆನ್ಷನ್ ಕೊಟ್ಟಿದ್ದಾರೆ, ಅಂದ್ರೆ ಉಳಿಸ್ಕೋಬೇಕಂತೇಳಿ ಸ್ಟೇಟ್ಮೆಂಟ್ 3ರಲ್ಲಿ ಕೊಟ್ಟಿದ್ದಾರೆ. ರಿಟೆನ್ಷನ್ ಅಂದ್ರೆ ಉಳಿಸ್ಕೊಳ್ಳೋದಲ್ಲ, ಅಂದ್ರೆ ಸರೆಂಡರ್ ಮಾಡಿಬಿಡಿ ಅಂತ ಹೇಳ್ತಾರೆ. ಏನೆಲ್ಲ ಗೌರವ ಕೊಟ್ಟಿದ್ದಾರೆ, ಯಾವ ಒಂದು ಪಟ್ಟಗಳನ್ನು ಕೊಟ್ಟಿದ್ದಾರೆ, ಅದನ್ನೆಲ್ಲ ಸರೆಂಡರ್ ಮಾಡಿಬಿಡಿ ಅಂತೇಳಿ ಗಾಂಧೀಜಿಯವರು ಒಂದು ಕರೆಯನ್ನು ಕೊಡ್ತಾರೆ. ಅದರ ಜೊತೆಗೆ ಇನ್ನೊಂದು ಏನು ಕರೆ ಕೊಡ್ತಾರೆ ಅಂದ್ರೆ resignation from the government position and local bodies. ಅಂದ್ರೆ ಬ್ರಿಟಿಷರ ಒಂದು ಅಧಿಕಾರದಲ್ಲಿ ಇರಬೇಡಿ, ಅವರ ಒಂದು ಲೋಕಲ್ ಬಾಡೀಸ್ ಅಲ್ಲಿ ಏನ್ ಗೊತ್ತಾ ನಿಮ್ಗೆ ರೆಪ್ರೆಸೆಂಟೇಷನ್ ಕೊಡ್ತಾರಲ್ಲ, ಅದರಲ್ಲೂ ಏನ್ ಗೊತ್ತಾ ಉಳ್ಕೋಬೇಡಿ, ರಿಸೈನ್ ಮಾಡ್ಬಿಡಿ ಅಂತೇಳಿ ಗಾಂಧೀಜಿಯವರು ಕರೆ ಕೊಡ್ತಾರೆ. ಮತ್ತೆ ಇನ್ನೂ ಇಂಪಾರ್ಟೆಂಟ್ ನಿಮ್ಗೆ ಗೊತ್ತಿರುವ ಹಾಗೆ ಬಹಿಷ್ಕಾರ ಮಾಡಿ, ಅಂದ್ರೆ ಫಾರಿನ್ ಗೂಡ್ಸ್, ಫಾರಿನ್ ಬಟ್ಟೆಗಳಾಗಿರ್ಬೋದು, ಫಾರಿನ್ ಗೂಡ್ಸ್ನ ಬಹಿಷ್ಕಾರ ಮಾಡಿಬಿಡಿ ಅಂತ ಹೇಳ್ತಾರೆ. Only use the Indian made products, ಅಂದ್ರೆ ಭಾರತೀಯರು ಉತ್ಪಾದನೆ ಮಾಡಿರುವಂತಹ, ಭಾರತದಲ್ಲೇ ಉತ್ಪಾದನೆ ಆಗಿರುವಂತಹ ವಸ್ತುಗಳನ್ನು ಯೂಸ್ ಮಾಡಿ, ಬಳಕೆ ಮಾಡಿ ಅಂತೇಳಿ ಅವರು ಒತ್ತು ಕೊಡ್ತಾರೆ. ನೆಕ್ಸ್ಟ್ ಏನ್ ಗೊತ್ತಾ, ಬೈಕಾಟ್ ಆಫ್ ಎಲೆಕ್ಷನ್ಸ್, ಅಂದ್ರೆ ಎಲೆಕ್ಷನ್ಸ್ನ ಬೈಕಾಟ್ ಮಾಡಿಬಿಡಿ ಅಂತೇಳಿ ಕೂಡ ಗಾಂಧೀಜಿ ಅವರು ಕರೆ ಕೊಡ್ತಾರೆ. Boycott of law courts was also encouraged, hence option 1 is correct. ಅಂದ್ರೆ ಆಪ್ಷನ್ 1 ಕೂಡ ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಏನ್ ಗೊತ್ತಾ, non cooperation with government institution, ಅಂದ್ರೆ ಗೌರ್ಮೆಂಟ್ ಜೊತೆ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ ಏನಿದಾವಲ್ಲ ಅದ್ರ ಜೊತೆ ಕೋಆಪರೇಟ್ ಮಾಡಬೇಡಿ. ಅದು ಏನು ಬಹಿಷ್ಕಾರ ಮಾಡಿ, ಕೋರ್ಟ್ಗಳನ್ನು ಬಹಿಷ್ಕಾರ ಮಾಡಿ, ಗೌರ್ಮೆಂಟ್ ಫಂಕ್ಷನ್ನ ಬಹಿಷ್ಕಾರ ಮಾಡಿಬಿಡಿ, ಆಮೇಲೆ ನ್ಯಾಯ ಲೀಗಲ್ ಫಂಕ್ಷನ್ಸ್ ಏನಿದಾವಲ್ಲ ಅದನ್ನು ಬಹಿಷ್ಕಾರ ಮಾಡಿಬಿಡಿ, ಗೌರ್ಮೆಂಟ್ ಸ್ಕೂಲ್ನ ಬಹಿಷ್ಕಾರ ಮಾಡಿ, ಕಾಲೇಜನ್ನು ಬಹಿಷ್ಕಾರ ಮಾಡಿ, ಈ ಎಲ್ಲ ಕರೆ ಕೊಡ್ತಾರೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಬಹಿಷ್ಕಾರಗಳಲ್ಲಿ ಇಂಪಾರ್ಟೆಂಟ್ ಫೀಚರ್ ಆಫ್ ಅಸಹಕಾರ ಚಳುವಳಿಯ ಇನ್ನು ಬೇರೆ ಲಕ್ಷಣಗಳೇನಿದು ಅಂದ್ರೆ, ಸೊ ಫ್ರೆಂಡ್ಸ್, ಅಸಹಕಾರ ಚಳುವಳಿಯ ಭಾಗವಾಗಿ refusal to serve in British army ಅಂತೇಳಿ ಕರೆ ಕೊಡ್ತಾರೆ. ಅಂದ್ರೆ ಬ್ರಿಟಿಷ್ ಆರ್ಮಿಯಲ್ಲಿ ನೀವು ಸೇವೆ ಮಾಡಬೇಡಿ, ಅದನ್ನ ಏನ್ ಗೊತ್ತಾ ತ್ಯಾಗ ಮಾಡಬೇಡಿ ಅಂತೇಳಿ ಹೇಳ್ತಾರೆ. ಮತ್ತೆ ನಾನ್ ಪೇಮೆಂಟ್ ಆಫ್ ಟ್ಯಾಕ್ಸ್, ಅಂದ್ರೆ ಟ್ಯಾಕ್ಸ್ ಅನ್ನು ಕೂಡ ಪೇಮೆಂಟ್ ಮಾಡಬೇಡಿ ಅಂತೇಳಿ ಅಸಹಕಾರ ಚಳುವಳಿ ಗಾಂಧೀಜಿಯವರು ಕರೆ ಕೊಡ್ತಾರೆ. ಮತ್ತೆ ಪ್ರಮೋಷನ್ ಆಫ್ ಸ್ವದೇಶಿ ಪ್ರಿನ್ಸಿಪಲ್, ಅಂದ್ರೆ Congress volunteers promoted the charkha ಮತ್ತೆ ಖಾದಿ, ಅಂದ್ರೆ ಸ್ವದೇಶಿ ಪ್ರಿನ್ಸಿಪಲ್, ಸ್ವದೇಶಿ ಚಳುವಳಿಯ ಭಾಗವಾಗಿರುವಂತಹ ಚರಕ ಮತ್ತೆ ಖಾದಿಯನ್ನು ಕೂಡ ಕಾಂಗ್ರೆಸ್ ವಾಲಂಟಿಯರ್ಸ್ ಪ್ರಮೋಟ್ ಮಾಡ್ತಾರೆ. ಮತ್ತೆ boycott movement against the liquor and toddy shops, ಅಂದ್ರೆ ಬಹಿಷ್ಕಾರ ಮಾಡಿಬಿಡಿ. ಬ್ರಿಟಿಷರ ಕಾಲದಲ್ಲಿ ಏನು ಗೊತ್ತಾ, ಅವ್ರಿಗೆ ಪ್ರಾಫಿಟ್ ಹೋಗ್ತಿತ್ತು ಲಿಕ್ಕರ್ ಶಾಪ್ಸ್ ಇಂದ, ಸೊ ಅದನ್ನು ಕೂಡ ಬಹಿಷ್ಕಾರ ಮಾಡಿಬಿಡಿ. ಆಮೇಲೆ establishment of national institutions like Kashi Vidyapeetha ಆಗಿರ್ಬೋದು, ಬಿಹಾರ್ ವಿದ್ಯಾಪೀಠ ಆಗಿರ್ಬೋದು, ಮತ್ತೆ ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ, ಇವೆಲ್ಲ ಸಂಸ್ಥೆಗಳು ಅಸಹಕಾರ ಚಳವಳಿಯ ಮೂವ್ಮೆಂಟಿನ ಭಾಗವಾಗಿ ಎಮರ್ಜ್ ಆದವು. ನೆಕ್ಸ್ಟ್ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಏನು ಗೊತ್ತಾ, establishment of panchayat for settling a dispute. ಅಂದ್ರೆ ಫೋರ್ತ್ ಆಪ್ಷನ್ ಕೊಟ್ಟಿದ್ದಾರೆ ನಮ್ಮ ಸ್ಟೇಟ್ಮೆಂಟ್ ಅಲ್ಲಿ. ಫೋರ್ತ್ ಆಪ್ಷನ್ ನೀವು ಅಬ್ಸರ್ವ್ ಮಾಡಿದಾಗ establishment of panchayat for settling a dispute ಅಂದ್ರೆ ಪಂಚಾಯತ್ ಸ್ಥಾಪನೆ ಮಾಡಬೇಕು. ಯಾವುದಕ್ಕೋಸ್ಕರ ಏನಂದ್ರೆ ನಮ್ಮ ಒಂದು ದೇಶದ ಒಂದು ಜಗಳ, ಆ ಒಂದು ಲೋಕಲ್ ಏರಿಯಾಸಲ್ಲಿ ಏನು ಜಗಳ ಆಗ್ತಿತ್ವಲ್ಲ ಅದನ್ನು ಸಾಲ್ವ್ ಮಾಡೋಕ್ಕೆ. ನೆಕ್ಸ್ಟ್ ಈ ಒಂದು ಚಳವಳಿಯಲ್ಲಿ unity of Congress and Muslim League ಅನ್ನು ನೋಡ್ತೀವಿ ನಾವು. ಈ ಒಂದು ಚಳವಳಿಯ ಕಾಲದಲ್ಲಿ ಕಾಂಗ್ರೆಸ್ ಮತ್ತೆ ಮುಸ್ಲಿಂ ಲೀಗ್ ನಡುವೆ ಒಂದು ಯುನಿಟಿ ಇತ್ತು. ಮತ್ತೆ maintenance of Hindu Muslim unity and strict non violence, ಅಂದ್ರೆ ಇಲ್ಲಿ ಧಾರ್ಮಿಕ ಕೋಮುಗಲಭೆ ಇದ್ದಿದ್ದಿಲ್ಲ, ಮತ್ತೆ ಹಿಂದೂ ಮುಸ್ಲಿಂ ನಡುವೆ ಯುನಿಟಿ ಇತ್ತು. ಯಾಕಂದ್ರೆ ಗಾಂಧೀಜಿಯವರು ಖಿಲಾಫತ್ ಚಳವಳಿಯನ್ನು ಇದೆ, ಖಿಲಾಫತ್ ಇಶ್ಯೂನ ಏನ್ ಗೊತ್ತಾ, ನಾನ್ ಕೋಆಪರೇಷನ್ ಮೂವ್ಮೆಂಟ್ ಜೊತೆಗೆ ಜೋಡಣೆ ಮಾಡಿ ಹಿಂದೂ ಮತ್ತೆ ಮುಸ್ಲಿಂನ ಈ ಒಂದು ಚಳುವಳಿಯಲ್ಲಿ ಯುನಿಟಿ ಮಾಡಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಬೇಕಂತೇಳಿ ರಣತಂತ್ರ ಮಾಡಿದರು. ನೆಕ್ಸ್ಟ್ ಜೇಲ್ ಭರೋ ಆಂದೋಲನ್ ಕೂಡ ಇಲ್ಲಿ ಈ ಒಂದು ಅಸಹಕಾರ ಚಳುವಳಿಯ ಭಾಗವಾಗಿತ್ತು. ಮತ್ತೆ ಜೇಲ್ ಭರೋವಲ್ಲಿ ಏನ್ ಮಾಡ್ತಾರೆ ಗೊತ್ತಾ, the fill the jail movement ಅಂತ ಇಂಗ್ಲಿಷ್ ಅಲ್ಲಿ ಕರಿತೀವಿ. ಅಂದ್ರೆ ಹೆದರ್ಕೊಳ್ಳಂಗಿಲ್ಲ, ಗೌರ್ಮೆಂಟ್ ಏನೋ ಸ್ಟ್ರಿಕ್ಟ್ ಆಕ್ಷನ್ ತಗೋತಿದೆ ಅಂದ್ರೆ ಅದನ್ನ ಹೆದರ್ಕೊಂಡು ಮನೆಯಲ್ಲಿ ಕೂತ್ಕೊಳ್ಳಂಗಿಲ್ಲ. ಅರೆಸ್ಟ್ ಮಾಡ್ತೀರಾ ಮಾಡಿ, ನಾವೇನ್ ಗೊತ್ತಾ ಹಿಂಸೆ ಅಂತೂ ಮಾಡಲ್ಲ. ಅಹಿಂಸೆಯ ಮಾರ್ಗದಲ್ಲಿರುವಾಗ ಯಾಕೆ ಹೆದರ್ಕೋಬೇಕು? ಜೈಲ್ ಭರೋ ಆಂದೋಲನ ಕೂಡ ಆ ಒಂದು ಭಾಗದಲ್ಲಿ ನಡೆಯುತ್ತೆ. ನೆಕ್ಸ್ಟ್ ತಿಲಕ್ ಸ್ವರಾಜ್ ಫಂಡ್ ಅಂದ್ರೆ ಗಾಂಧೀಜಿ ಅನೌನ್ಸ್ ಮಾಡ್ತಾರೆ. ತಿಲಕ್ ಅವರು ಆವಾಗಲೇ ಏನ್ ಗೊತ್ತಾ ತೀರ್ಕೊಂಡು ಹೋಗಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ತಿಲಕ್ ಅವರು ಕೂಡ ಸ್ವರಾಜ್ಯಕ್ಕೋಸ್ಕರ ಬಹಳಷ್ಟು ಒಂದು ತಮ್ಮ ಕೊಡುಗೆಯನ್ನು ನೀಡ್ತಾರೆ. ಅದಕ್ಕೋಸ್ಕರ ಗಾಂಧೀಜಿಯವರು ತಿಲಕ್ ಸ್ವರಾಜ್ ಫಂಡ್ ಅನ್ನು ಕೂಡ ನಾನ್ ಕೋಆಪರೇಷನ್ ಮೂವ್ಮೆಂಟ್ ಅಲ್ಲಿ 1 ಕೋಟಿ ಕಲೆಕ್ಟ್ ಮಾಡುವ ಒಂದು ಏಮ್ ಅನ್ನು ಹೊಂದಿದ್ರು. ನೆಕ್ಸ್ಟ್ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ನೋಡಿದಾಗ friends, spread of non cooperation movement ಅಂದ್ರೆ ನೆಕ್ಸ್ಟ್ ಕ್ವಶನ್ ನಮಗೆ ಯಾವ ಆಂಗಲ್ ಇಂದ ಕೇಳ್ಬೋದು ಅಂದ್ರೆ ಅಸಹಕಾರ ಚಳವಳಿ ಯಾವ ಯಾವ ಭಾಗದಲ್ಲಿ ಮತ್ತು ಯಾರು ಲೀಡರ್ ಆಗಿದ್ರು ಅಂತ ಹೇಳಿ ಆಲ್ರೆಡಿ ಕ್ವಶನ್ಸ್ ಕೇಳಿದ್ದಾರೆ, UPSC ಅಲ್ಲಿ ಕೂಡ ಕೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾವು ಇದೊಂದು ಡೈಮೆನ್ಷನ್ ಕವರ್ ಮಾಡ್ಕೊಂಡ್ರೆ ಅಸಹಕಾರ ಚಳವಳಿಯ 360 ಡಿಗ್ರಿಗೆ ನಾವು ಹತ್ರ ಹೋಗ್ತೀವಿ. ಸೊ ಫ್ರೆಂಡ್ಸ್, ಬೆಂಗಾಲಲ್ಲಿ ನೋಡಿದಾಗ ಬೀರೇಂದ್ರನಾಥ್ ಸಾಸ್ಮಾಲ್ ಇವರಿದಾರಲ್ಲ, anti union board agitation in Midnapore ಇದು ಮಾಡ್ತಾರೆ, ಅಂದ್ರೆ ಆರ್ಗನೈಸ್ ಮಾಡ್ತಾರೆ. ಯಾರು? Birendranath Sasmal anti union board agitation Midnapore ಬೆಂಗಾಲಲ್ಲಿ ಮಾಡ್ತಾರೆ. ಆಸಾಮಲ್ಲಿ ಬಂದಾಗ JM Sengupta ಅವರು ಏನ್ ಗೊತ್ತಾ ಸ್ಟ್ರೈಕ್ ಆರ್ಗನೈಸ್ ಮಾಡ್ತಾರೆ. ಯಾವ ತರಗೋಸ್ಕರ? ಟೀ ಪ್ಲಾಂಟೇಶನ್ ಇರುವ ಸಮಸ್ಯೆಗೋಸ್ಕರ, ಸ್ಟೀಮರ್ ಸರ್ವಿಸಸ್ಗೋಸ್ಕರ, ಮತ್ತೆ ಆಸಾಂ ಬೆಂಗಾಲ್ ರೈಲ್ವೆಯಲ್ಲಿ ಆಗಿರುವಂತಹ ಒಂದು ಸಮಸ್ಯೆಗಳ ಬಗ್ಗೆ ಅವ್ರೇನ್ ಗೊತ್ತಾ ನಾನ್ ಕೋಆಪರೇಷನ್ ಮೂವ್ಮೆಂಟ್ ಅಲ್ಲಿ ಇವೆಲ್ಲ ಸಮಸ್ಯೆಗಳನ್ನು ಜೋಡಿಸ್ಕೋತಾರೆ. ಮತ್ತೆ ಯುನೈಟೆಡ್ ಪ್ರೊವಿನ್ಸ್ ಅಂದ್ರೆ ಉತ್ತರ ಪ್ರದೇಶದಲ್ಲಿ ಏನಾಗುತ್ತೆ ಗೊತ್ತಾ, ಬಾಬಾ ರಾಮಚಂದ್ರ ಲೀಡರ್ಶಿಪ್ ಅಲ್ಲಿ ಅಗ್ರೇರಿಯನ್ ರೈಟ್ಸ್ ಆಗುತ್ತೆ. ಅಂದ್ರೆ ರೈತರ ಒಂದು ಹೋರಾಟಗಳು ನಡೀತವೆ. ಎಲ್ಲಿ? ರಾಯಬರೇಲಿ, ಪ್ರತಾಪ್ಗರ್, ಫೈಜಾಬಾದ್ ಮತ್ತೆ ಸುಲ್ತಾನ್ಪುರ್, ಇವತ್ತಿನ ಏನಂದ್ರೆ UP ಅಲ್ಲಿ. ಓಕೆನಾ? Next peasant outburst of Ekka movement arose under the leadership of Madara Pasi. ಅಂದ್ರೆ ಎಕ್ಕಾ ಮೂವ್ಮೆಂಟ್ ನಡೆಯುತ್ತಲ್ಲ, ಎಕ್ಕಾ ಮೂವ್ಮೆಂಟ್ ಕೂಡ ನಾನ್ ಕೋಆಪರೇಷನ್ ಮೂವ್ಮೆಂಟ್ ನ ಭಾಗವಾಯಿತು. ಯಾರ ಒಂದು ನಾಯಕತ್ವದಲ್ಲಿ? ಮಾದಾರ ಪಾಸಿ ಎಂಬವರ ನಾಯಕತ್ವದಲ್ಲಿ. ಮತ್ತೆ ಅವಧ್ನಲ್ಲಿ ಏನಾಯ್ತು ಗೊತ್ತಾ? ಕಿಸಾನ್ ಸಭಾ ಮೂವ್ಮೆಂಟ್ ಕೂಡ ಆ ಒಂದು ಭಾಗದಲ್ಲಿ ಎಮರ್ಜ್ ಆಯಿತು. ಯಾವುದರ ಭಾಗವಾಗಿ? ಅಸಹಕಾರ ಚಳವಳಿಯ ಭಾಗವಾಗಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಏನಾಯ್ತು ಗೊತ್ತಾ? ಪಂಜಾಬ್ನಲ್ಲಿ ಅಕಾಲಿ ಮೂವ್ಮೆಂಟ್ ನಡೀತಾ ಇತ್ತು. ಅದು ಯಾವುದಕ್ಕೆ? ಗುರುದ್ವಾರದಲ್ಲಿ ಏನ್ ಗೊತ್ತಾ, ಒಂದು ಸುಧಾರಣೆ ಆಗಬೇಕು. ಆ ಒಂದು ಅಕಾಲಿ ಮೂವ್ಮೆಂಟ್ ಕೂಡ ನಾನ್ ಕೋಆಪರೇಷನ್ ಮೂವ್ಮೆಂಟ್ ನಲ್ಲಿ ಪಂಜಾಬ್ನಲ್ಲಿ ಭಾಗವಹಿಸಿತು. ಮತ್ತೆ ರಾಜಸ್ಥಾನಲ್ಲಿ ನೋಡಿದಾಗ, ರಾಜಸ್ಥಾನಲ್ಲಿ ಗೊತ್ತಾ ಬಿಚಿಯೋಲಾ ಮೂವ್ಮೆಂಟ್ ಇನ್ ಮೇವಾರ್ ಆಗಿರ್ಬೋದು, ಮತ್ತೆ Bhil movement under the Motilal Tejawat, ಇವರು ಕೂಡ ರಾಜಸ್ಥಾನದಿಂದ ನಾನ್ ಕೋಆಪರೇಷನ್ ಮೂವ್ಮೆಂಟ್ ನಲ್ಲಿ ಭಾಗಿಯಾಗ್ತಾರೆ. ನೆಕ್ಸ್ಟ್ ಗುಜರಾತಲ್ಲಿ ವಲ್ಲಭ್ ಪಟೇಲ್ ಅವರು, ಗುಜರಾತ್ನಲ್ಲಿ ವಲ್ಲಭ್ ಪಟೇಲ್ ಅವರು ಕೂಡ ಏನ್ ಗೊತ್ತಾ, ನಾನ್ ಕೋಆಪರೇಷನ್ ಮೂವ್ಮೆಂಟ್ ಬಗ್ಗೆ ಏನ್ ಹೇಳ್ತಾರೆ ಗೊತ್ತಾ ಅವರು? ಇದು ಒಳ್ಳೆ ಅಲ್ಟರ್ನೇಟಿವ್. ಯಾವುದಕ್ಕೆ ಒಳ್ಳೆ ಅಲ್ಟರ್ನೇಟಿವ್? ರೆವಲ್ಯೂಷನರಿ ಟೆರರಿಸಂ ಅಂದ್ರೆ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರು ಏನ್ ಗೊತ್ತಾ, ಆ ಮೂವ್ಮೆಂಟ್ ಅಲ್ಲಿ ಗೌರ್ಮೆಂಟ್ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡು ಅವ್ರನ್ನ ಹ್ಯಾಂಗ್ ಮಾಡಿರುತ್ತೆ. ಆ ನಿಟ್ಟಿನಲ್ಲಿ ಏನ್ ಗೊತ್ತಾ, ಅದರ ಬದಲಾಗಿ ಏನ್ ಗೊತ್ತಾ, ನಾನ್ ಕೋಆಪರೇಷನ್ ಮೂವ್ಮೆಂಟ್ ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ಒಂದು ಒಳ್ಳೆ ರಣತಂತ್ರ ಆಗುತ್ತೆ ಅಂತೇಳಿ ವಲ್ಲಭ್ ಪಟೇಲ್ ಅವರು ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ನೆಕ್ಸ್ಟ್ ಕರ್ನಾಟಕದಲ್ಲಿ ಬಂದಾಗ, ಕರ್ನಾಟಕದಲ್ಲಿ workers at Buckingham and Carnatic textile mills went on strike. ಅಂದ್ರೆ ಕರ್ನಾಟಕದಲ್ಲಿ ಕೂಡ ಸ್ಟ್ರೈಕಿಗೆ ಇನ್ವಾಲ್ವ್ಮೆಂಟ್ ಆಗ್ತಾರೆ ನಾನ್ ಕೋಆಪರೇಷನ್ ಮೂವ್ಮೆಂಟ್ ಅಲ್ಲಿ. ಮತ್ತೆ ಅದರ ಜೊತೆಗೆ ಲೋಕಲ್ ಗಾಂಧಿಯನ್ ಲೀಡರ್ಸ್ ಯಾರು ಇರ್ತಾರಲ್ಲ, ಅವರು ಕೂಡ ಮೋರಲ್ ಸಪೋರ್ಟ್ ಕೊಡ್ತಾರೆ. ಬೇರೆ ದೇಶ, ಬೇರೆ ರಾಜ್ಯಗಳಲ್ಲಿ ನಡೆದಿರುವಂತಹ ಒಂದು ಆಕ್ಟಿವ್ ಪಾರ್ಟಿಸಿಪೇಷನ್ ಕರ್ನಾಟಕದಲ್ಲಿ ನೋಡ್ಲಿಕ್ಕೆ ಸಿಗಲ್ಲ. ನೆಕ್ಸ್ಟ್ ಏನ್ ಗೊತ್ತಾ, ನೆಕ್ಸ್ಟ್ ಆಂಧ್ರದಲ್ಲಿ ನೋಡಿದಾಗ, ಆಂಧ್ರದಲ್ಲಿ Chirala Perela refuse to pay taxes. ಅಂದ್ರೆ ಪಾಪ್ಯುಲೇಷನ್ ಇದೆಯಲ್ಲ, ಇದು ಒಂದು ಜನ ಸಮುದಾಯ. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಗೌರ್ಮೆಂಟ್ಗೆ ಟ್ಯಾಕ್ಸೇ ಪೇ ಮಾಡಲ್ಲ ಅಂತಾರೆ. ಮತ್ತೆ ಪಟ್ಟಣವನ್ನೇ ಬಿಟ್ಟು ಹೋಗ್ಬಿಡ್ತಾರೆ ಅವರು. ಬ್ರಿಟಿಷ್ ಏನಾರ ಮಾಡ್ಕೊಳ್ಳಿ, ನಾವು ಟ್ಯಾಕ್ಸ್ ಕಟ್ಟೋದಿಲ್ಲ, ಮತ್ತೆ ನೀವು ಆಳ್ವಿಕೆ ಮಾಡುವಂತ ಒಂದು ಪಟ್ಟಣದಲ್ಲಿ ಇರೋದಿಲ್ಲ ಅಂತೇಳಿ ಅವ್ರು ಬಿಟ್ಟು ಹೋಗ್ಬಿಡ್ತಾರೆ. ಮತ್ತೆ ಆಲೂರಿ ಸೀತಾರಾಮ್ ರಾಜು ಇದಾರಲ್ಲ, ಆಲೂರಿ ಸೀತಾರಾಮ್, ನೀವು RRR movie ನೋಡಿರ್ಬೋದು. RRR ಮೂವಿರಲ್ಲಿ ಇವ್ರು ಏನ್ ಗೊತ್ತಾ, ಟ್ರೈಬಲ್ಸ್ ನ ಆರ್ಗನೈಸ್ ಮಾಡ್ತಾರೆ. ಅವರನ್ನ ಒಗ್ಗೂಡಿಸಿ ಅವ್ರೇನ್ ಗೊತ್ತಾ, ಇವರ ಒಂದು ಸಮಸ್ಯೆಯನ್ನು ನಾನ್ ಕೋಆಪರೇಷನ್ ಮೂವ್ಮೆಂಟ್ ನ ಭಾಗವಾಗಿ ಏನ್ ಗೊತ್ತಾ ಪಾರ್ಟಿಸಿಪೇಟ್ ಮಾಡ್ತಾರೆ. ಮತ್ತೆ ತಮಿಳುನಾಡಲ್ಲಿ ಯಾರು ಇದರ ನೇತೃತ್ವ ವಹಿಸ್ಕೋತಾರೆ ನೋಡಿದಾಗ ಸಿ ರಾಜಗೋಪಾಲಾಚಾರಿ ಆಗಿರ್ಬೋದು, ಎಸ್ ಸತ್ಯಮೂರ್ತಿ ಮತ್ತೆ ಪೆರಿಯಾರ್ EVR ಅಂತೇಳಿ ಇವ್ರು ಮೂರ್ ಜನ ಇದರ ಮೇಲೆ ಒಂದು ಕ್ವಶನ್ UPSC last time ಕೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನೆಕ್ಸ್ಟ್ KPSC ನಾವು ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು, ಓಕೆನಾ? ನೆಕ್ಸ್ಟ್ ಏನ್ ಗೊತ್ತಾ, ಕೇರಳದಲ್ಲಿ peasants organised anti zamindari struggles. The Mappila revolt was very intense during this period. ಅಂದ್ರೆ ಮಾಪಿಲಾ ರಿವೋಲ್ಟ್ ನೀವು ಕೇಳಿರ್ಬೋದು. ಇದೇನು ಗೊತ್ತಾ, ಮುಸ್ಲಿಂ ಪೀಸೆಂಟ್ಸ್, ಮುಸ್ಲಿಂ ರೈತರು ಏನ್ ಗೊತ್ತಾ, ನಮ್ಮ ಹಿಂದೂ ಲ್ಯಾಂಡ್ ಲಾರ್ಡ್ಸ್ ವಿರುದ್ಧ ಏನ್ ಗೊತ್ತಾ ಇದನ್ನು ಹೋರಾಟ ಮಾಡ್ತಾರೆ. ಸೊ ಫ್ರೆಂಡ್ಸ್, ಈ ನಿಟ್ಟಿನಲ್ಲಿ ಇದರ ಜೊತೆಗೆ ನಾನ್ ಅಸಹಕಾರ ಚಳುವಳಿ, ನಾನ್ ಕೋಆಪರೇಷನ್ ಮೂವ್ಮೆಂಟ್ ಗಾಂಧೀಜಿಯವರು ಸಡನ್ ಆಗಿ ಏನ್ ಗೊತ್ತಾ, ಸಡನ್ ಆಗಿ ಸ್ಟಾಪ್ ಮಾಡ್ಬಿಡ್ತಾರೆ. ಯಾಕಂದ್ರೆ ಚೌರಿ ಚೌರಾ ಇನ್ಸಿಡೆಂಟ್ ಆಗುತ್ತೆ. ಚೌರಿ ಚೌರಾ ಇನ್ಸಿಡೆಂಟ್ ಆದಾಗ ಅಲ್ಲಿ ಏನ್ ಗೊತ್ತಾ, ಪೊಲೀಸ್ ಸ್ಟೇಷನ್ ಸುಟ್ಟು ಬಿಡ್ತಾರೆ.
ಅದರಿಂದ ಗಾಂಧೀಜಿಯವರು ಮನನೊಂದು ಅವ್ರೇನು ಗೊತ್ತಾ ನಾನ್ ಕೋಆಪರೇಷನ್ ಮೂವ್ಮೆಂಟ್ನ ಸ್ಟಾಪೇ ಮಾಡಿಬಿಡ್ತಾರೆ. ಸೊ ಇದು ಏನು ಗೊತ್ತಾ ನಾನ್ ಅಸಹಕಾರ ಚಳವಳಿಯ ಒಂದು ಬ್ಯಾಕ್ಗ್ರೌಂಡ್ ಆಗಿದೆ. ಇದರ ಮೂಲಕ ನಾವು ನೆಕ್ಸ್ಟ್ ಏನು ಗೊತ್ತಾ ಬರೋ ಕ್ವಶನ್ಸ್ನ ಒಂದು ಎಲಿಮಿನೇಷನ್ ಮಾಡಿರೋ ನಾವು ಏನು ಗೊತ್ತಾ ಆನ್ಸರ್ಸ್ ರೈಟ್ ಮಾಡಬಹುದು. Thank you friends, keep watching our videos.